ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಚಿತ್ರಪಕ್ಷಿ ಹಕ್ಕಿ ಪೆರಿಕ್ರೋಕೋಟಸ್ ಸ್ಪೆಸಿಯೋಸಸ್ ಒಂದು ಸಣ್ಣ ಪಾಸರೀನ್ ಪಕ್ಷಿಯಾಗಿದೆ. ಈ ಚಿತ್ರಪಕ್ಷಿ ಉಷ್ಣವಲಯದ ದಕ್ಷಿಣ ಏಷ್ಯಾದಲ್ಲಿ ಈಶಾನ್ಯ ಭಾರತದಿಂದ ದಕ್ಷಿಣ ಚೀನಾ, ಇಂಡೋನೇಷ್ಯಾ ಮತ್ತು ಫಿಲಿಪೈನ್ಸ್ವರೆಗೆ ಕಂಡುಬರುತ್ತದೆ. ಅವು ಕಾಡುಗಳಲ್ಲಿ ಮತ್ತು ಉದ್ಯಾನಗಳು ಸೇರಿದಂತೆ ಇತರ ಸುಸಜ್ಜಿತ ಆವಾಸಸ್ಥಾನಗಳಲ್ಲಿ, ವಿಶೇಷವಾಗಿ ಗುಡ್ಡಗಾಡು ಪ್ರದೇಶಗಳಲ್ಲಿ ಸಂತಾನೋತ್ಪತ್ತಿ ಮಾಡುವ ಸಾಮಾನ್ಯ ನಿವಾಸಿ ಪಕ್ಷಿಗಳಾಗಿವೆ. ಹೆಚ್ಚಿನ ಉಪಜಾತಿಗಳ ಗಂಡು ಕಪ್ಪು ಮೇಲಿನ ಭಾಗಗಳೊಂದಿಗೆ ಕಡುಗೆಂಪು ಬಣ್ಣದಿಂದ ಕಿತ್ತಳೆ ಬಣ್ಣದ್ದಾಗಿದ್ದರೆ, ಹೆಣ್ಣುಗಳು ಸಾಮಾನ್ಯವಾಗಿ ಬೂದು ಬಣ್ಣದ ಆಲಿವ್ ಮೇಲಿನ ಭಾಗಗಳೊಂದಿಗೆ ಹಳದಿ ಬಣ್ಣದಲ್ಲಿರುತ್ತವೆ. ಇತ್ತೀಚಿನ ಕೃತಿಗಳಲ್ಲಿ ಹಲವಾರು ಹಿಂದಿನ ಉಪಜಾತಿಗಳನ್ನು ಜಾತಿಯ ಸ್ಥಾನಮಾನಕ್ಕೆ ಏರಿಸಲಾಗಿದೆ. ಇವುಗಳಲ್ಲಿ ಕಿತ್ತಳೆ ಚಿತ್ರಪಕ್ಷಿ ಸೇರಿದೆ. ಎಲ್ಲಾ ಉಪಜಾತಿಗಳು ಕೀಟಗಳನ್ನು ಕೊಯ್ಲು ಮಾಡುವ ಒಂದೇ ರೀತಿಯ ಅಭ್ಯಾಸವನ್ನು ಹೊಂದಿವೆ ಮತ್ತು ಸಾಮಾನ್ಯವಾಗಿ ಮಿಶ್ರ ಜಾತಿಗಳ ಹಿಂಡುಗಳಲ್ಲಿ ಕಂಡುಬರುತ್ತವೆ. ಸಾಮಾನ್ಯವಾಗಿ ಹೆಚ್ಚಿನವುಗಳಲ್ಲಿ ಆಹಾರಕ್ಕಾಗಿ ಸಣ್ಣ ಗುಂಪುಗಳಲ್ಲಿ, ಕಾಡಿನ ಮೇಲಾವರಣದಲ್ಲಿ ಕಂಡುಬರುತ್ತವೆ. ಕಡುಗೆಂಪು ಬಣ್ಣದ ಚಿತ್ರಪಕ್ಷಿ ಇಪ್ಪತ್ತರಿಂದ ಇಪ್ಪತ್ತೆರಡು ಸೆಂಟಿಮೀಟರ್ ಏಳು ಪಾಯಿಂಟ್ ಒಂಬತ್ತು ರಿಂದ ಎಂಟು ಪಾಯಿಂಟ್ ಏಳು ಇಂಚು ಉದ್ದವಿದ್ದು ಬಲವಾದ ಗಾಢವಾದ ಕೊಕ್ಕು ಮತ್ತು ಉದ್ದವಾದ ರೆಕ್ಕೆಗಳನ್ನು ಹೊಂದಿರುತ್ತದೆ. ಗಂಡು ಕಪ್ಪು ಮೇಲ್ಭಾಗ ಮತ್ತು ತಲೆ, ಮತ್ತು ಕಡುಗೆಂಪು ಒಳಭಾಗ, ಬಾಲ ಅಂಚುಗಳು, ರಂಪ್ ಮತ್ತು ರೆಕ್ಕೆ ತೇಪೆಗಳನ್ನು ಹೊಂದಿದೆ. ರೆಕ್ಕೆಯ ತೇಪೆಗಳ ಆಕಾರ ಮತ್ತು ಬಣ್ಣ ಮತ್ತು ಗಂಡು ಹಕ್ಕಿಯಲ್ಲಿ ನೆರಳು ಅಥವಾ ಕಿತ್ತಳೆ ಬಣ್ಣವು ಸಂಖ್ಯೆಯಾದ್ಯಂತ ಬದಲಾಗುತ್ತದೆ. ದಕ್ಷಿಣ ಫಿಲಿಪೈನ್ಸ್ನಿಂದ ನಿಗ್ರೋಲುಟಿಯಸ್ ಮತ್ತು ಮಾರ್ಚೆಸೆ ಉಪಜಾತಿಗಳಲ್ಲಿ ಕಡುಗೆಂಪು, ಕಿತ್ತಳೆ ಬಣ್ಣವನ್ನು ಸಂಪೂರ್ಣವಾಗಿ ಹಳದಿ ಬಣ್ಣದಿಂದ ಬದಲಾಯಿಸಲಾಗುತ್ತದೆ. ಹೆಣ್ಣು ಹಳದಿ ಬಣ್ಣದ ಕೆಳಭಾಗದಲ್ಲಿ, ಮುಖವನ್ನು ಒಳಗೊಂಡಂತೆ, ಬಾಲ ಅಂಚುಗಳು, ರಂಪ್ ಮತ್ತು ರೆಕ್ಕೆ ತೇಪೆಗಳೊಂದಿಗೆ ಮೇಲೆ ಬೂದು ಬಣ್ಣದ್ದಾಗಿದೆ. ಈ ಚಿತ್ರಪಕ್ಷಿ ಮರಗಳಲ್ಲಿ ನೊಣ ಹಿಡಿಯುವ ಮೂಲಕ ಅಥವಾ ಕುಳಿತಿರುವಾಗ ಕೀಟಗಳನ್ನು ಹಿಡಿಯುತ್ತದೆ. ಇದು ತನ್ನ ರೆಕ್ಕೆಗಳನ್ನು ಬಲವಾಗಿ ಹೊಡೆಯುವ ಮೂಲಕ ಎಲೆಗಳಿಂದ ಕೀಟಗಳನ್ನು ಹೊರಹಾಕುತ್ತದೆ. ಸ್ಕಾರ್ಲೆಟ್ ಚಿತ್ರಪಕ್ಷಿ ಸಣ್ಣ ಹಿಂಡುಗಳನ್ನು ರೂಪಿಸುತ್ತದೆ. ಅದರ ಹಾಡು ಹಿತಕರವಾದ ಶಿಳ್ಳೆ. ಈ ಹಕ್ಕಿ ಗೂಡು ಕಟ್ಟುವುದು ಎತ್ತರದ ಮರಗಳ ಮೇಲೆ. ಗೂಡು ಗೂಡಿನ ಬಲವನ್ನು ಹೆಚ್ಚಿಸಲು ಸಣ್ಣ ಕೊಂಬೆಗಳು ಮತ್ತು ಜೇಡಗಳ ಬಲೆಗಳಿಂದ ನೇಯ್ದ ಕಪ್ ತರಹದ ರಚನೆಯಾಗಿದೆ. ಎರಡು ಅಥವಾ ಮೂರು ಮಚ್ಚೆಯುಳ್ಳ ತೆಳು ಹಸಿರು ಮೊಟ್ಟೆಗಳನ್ನು ಇಡಲಾಗುತ್ತದೆ. ಕಾವು ಮುಖ್ಯವಾಗಿ ಹೆಣ್ಣು, ಆದರೆ ಎರಡೂ ಪಕ್ಷಿಗಳು ಸಂತತಿಯನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು.